ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖಾಸ್ ಮಾತಾಡ್ತಾ ಇರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ನಾನು ತುಂಬ ದಿವಸದಿಂದ ವೀಡಿಯೋ ಮಾಡೋಕ್ತಾಯಿಲ್ಲ, ಕ್ಷಮಿಸಿ. ಯಾಕಂದರೆ ಕೇರಳದಲ್ಲಿ ತುಂಬ ಮಳೆ, ಆಚೆ ಹೋಗಿ ಏನೂ ತೊಗೊಂಬರೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಮಳೆ ಬೀಳ್ತಾಯಿದೆ. ಇವತ್ತು ಆಚೆ ಹೋಗಿ ಸ್ವಲ್ಪ ಸಾಮಾನು ತೊಗೊಂಬಂದಿದ್ದೀನಿ. ಅದರಲ್ಲಿ ಇವತ್ತು ನಾವು fish karre, fish ಕರೀಲಿ ಥರಾವರಿ fish karre ಮಾಡ್ಬೋದು. ಸಿಂಪಲಾಗಿ ಈಸಿಯಾಗಿ ಮಾಡೋಂಥ ಒಂದು fish karre ಬಗ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ. ಈ ಫಿಶ್ ಬಂದು ಚೆಂಬಲ್ಲಿ ಕೂರ ಅಂತ ಹೇಳ್ತಾರೆ, ಚೆಂಬಲ್ಲಿ ಮೀನು ಅಂತ ಹೇಳ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೈ ಮಾಡಿದ್ರೆ. ಸಾರು ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಡಿಸೈನೇ ತುಂಬ ಚೆನ್ನಾಗಿದೆ ನೋಡಿ. ನನಗೆ ಡಿಸೈನ್ ನೋಡಿ ಇಷ್ಟ ಆಗಿ ನಾನು ಈ ಮೀನನ್ನ ತೊಗೊಂಬಂದೆ. ತುಂಬ ಚೆನ್ನಾಗಿದೆ, ಫ್ರೈ ಮಾಡಿದ್ರೆ ತುಂಬ ಟೇಸ್ಟಿಯಾಗಿದೆ. ವಿಡಿಯೋ ಕಡೆ ಹೋಗೋಣ ಬನ್ನಿ. ಅಲ್ಲಿಗೆ ಈ ಸಮ್ ಸಾರಿಗೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸಣ್ಣ ಈರುಳ್ಳಿ ಬಂದು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಟೊಮೊಟೊ ಒಂದು ಆಪಲ್ ಟೊಮೊಟೊ ತೊಗೊಂಡಿದ್ದೀನಿ, ಕಟ್ ಮಾಡಿ ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು ನೀ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಕಾಯಿ ತುರಿ. ಹುಣಸೆಹಣ್ಣನ್ನ ಇದು ತುಂಬ ಹುಳಿ ಇರೋದ್ರಿಂದ ನಾನು ಈಗ ಹತ್ರ ನಾನು ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ತೊಗೊಂಡಿಲ್ಲ. ನೀವು ಯಾವ ಜಾಸ್ತಿ ತೊಗೊಂಡ್ರೆ ಅದು ಹುಳಿ ಕಮ್ಮಿ ಇರೋ ಹುಣಸೆಹಣ್ಣಾದರೆ ನೋಡಿ ತಗೊಳ್ಳಿ. ಈಗ ಈ ಫಿಶನ್ನು ನಾನು ಕ್ಲೀನ್ ಮಾಡ್ಕೊಬತ್ತೀನಿ, ಕ್ಲೀನ್ ಮಾಡ್ಕೊಬರೋಣ ಬನ್ನಿ. ಇದಕ್ಕೆ ಬಂದು ಕಾಯಿ ತೊಗೊಂಡಿದ್ದೀನಿ ರುಬ್ಬಕ್ಕೆ. ಇದಕ್ಕೆ ನಾನು ಸಣ್ಣ ಈರುಳ್ಳಿ ಒಂದು ಎರಡರಷ್ಟು ತೊಗೊಂಡಿದ್ದೀನಿ. ಪೌಡ್ರು ಒಂದು ಸ್ಪೂನಷ್ಟು, ಕಾಶ್ಮೀರ್ ಖಾರದ ಪುಡಿ ಎರಡರಿಂದ ಎರಡೂವರೆ ಸ್ಪೂನ್ ಹಾಕೋತಾ ಇದ್ದೀನಿ. ಖಾರ ಜಾಸ್ತಿ ಇರಲ್ವಲ್ಲ ಅದಕ್ಕೆ. ಚಿಲ್ಲಿ ಖಾರದ ಪುಡಿ ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ಅರಿಶಿನ ಬಂದು ಅರ್ಧ ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ನಾನು ರುಬ್ಕೊಬರೋಣ ಬನ್ನಿ. ಈ ರೀತಿ ರುಬ್ಕೊಂಡಿದ್ದೀನಿ ನೋಡಿ, ತುಂಬ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇಲ್ಲಿ ಸ್ಟವ್ ಹಸ್ಕೊಂಡು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿ ಆಗಲಿ. ಈ ರೀತಿ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾವು ನಾಲ್ಕರಿಂದ ಒಂದು ಹತ್ತು ಕಾಳು ಮೆಂತ್ಯ ಹಾಕೋತಾ ಇದ್ದೀನಿ. ಮೆಂತ್ಯ ಬಿಸಿ ಆಗ್ತಿದ್ದಂಗೆ ಸಾಸಿವೆ ಹಾಕೋತಾ ಇದ್ದೀನಿ. ಈಗ ಸಾಸಿವೆ ಎಲ್ಲ ಸಿಡಿದಿದೆ, ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಬಾಡಿಸ್ಕೋಬೇಕು. ಇದು ಬಾಡಿದೆ, ರುಬ್ಬಿರೋ ಕಾಯಿ ಕಾಯಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಈ ರೀತಿ ಬಾಡಿದೆ, ಇವಾಗ ರುಬ್ಬಿರೋ ಕಾಯಿನ ನಾನು ಹಾಕೋತಾ ಇದ್ದೀನಿ. ಮೀನು ಸಾರಿಗೆ ಕಾಯಿ ಎಷ್ಟು ನುಣ್ಣಗೆ ರುಬ್ಬಿರ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಆಗುತ್ತೆ. ಆದಷ್ಟು ನುಣ್ಣಗೆ ರುಬ್ಕೋಬೇಕು ಕಾಯಿನ. ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೋಬೇಕು, ಎಣ್ಣೆಲಿ ಬಾಡಿಸ್ಕೊಳ್ಳೋಣ.
ನಾನು ಒಂದು ಸ್ಪೂನಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಬಾಡಿದೆ. ಇವಾಗ ನಾನು ನೀರು ಹಾಕೋತಾ ಇದ್ದೀನಿ. ನಾನು ರುಬ್ಬಿರೋ ಅದೇ ಜಾರಲ್ಲಿ ನೀರು ಹಾಕೋತಾ ಇದ್ದೀನಿ. ಇಟ್ಕೊಂಡಿದ್ದೀನಲ್ಲ ಅದರ ನೀರನ್ನು ಇದ್ರೊಳಗೆ ಹಾಕೋತಾ ಇದ್ದೀನಿ. ಇದನ್ನು ಕುದಿಸ್ಕೋಬೇಕು. ಕುದಿಸ್ಕೊಳ್ಳೋಣ ಬನ್ನಿ. ಕುದೀತಾ ಇದೆ. ಇದಕ್ಕೆ ನಾವು ಇವಾಗ ಮೀನು ಹಾಕೋಣ. ಕ್ಲೀನ್ ಮಾಡಿ ಇಟ್ಕೊಂಡಿರೋ ಮೀನನ್ನ ಹಾಕೋತಾ ಇದ್ದೀನಿ. ಇದರೊಳಗೆ ನಾವು ಕಟ್ ಮಾಡಿಟ್ಕೊಂಡಿದ್ದೀವಲ್ಲ ಆ ಟೊಮೊಟೊನ ಹಾಕೋತಾ ಇದ್ದೀನಿ ನಾನು. ನಾನು ಹಾಕ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಕುದಿಬೇಕಷ್ಟೆ. ರೆಡಿಯಾಗಿದೆ ನೋಡಿ. ಇದಕ್ಕೆ ನಾನು ಕರಿಬೇವು ಸೊಪ್ಪು ಲಾಸ್ಟಲ್ಲಿ ಹಾಕೋತಾ ಇದ್ದೀನಿ. ಇದು ಮೀನು ಹಾಕಿದ್ಮೇಲೆ ನಾವು ಸ್ಟವ್ ಉರಿನ ಆದಷ್ಟು ಕಮ್ಮಿ ಮಾಡ್ಕೋಬೇಕು. ಕಮ್ಮಿ ಮಾಡ್ಕೊಂಡಾಗ ಮೀನು ಕರೆಕ್ಟಾಗಿ ಹದವಾಗಿ ಬೇಯುತ್ತೆ, ಮಸಾಲೆನೂ ಬೆಂದು ಇದರಲ್ಲಿ ಹಿಡಿಯುತ್ತೆ. ಇವಾಗ ರೆಡಿ ಇದೆ ನೋಡಿ ಫಿಶ್ ಕರಿ. ತುಂಬ ಈಸಿ, ತುಂಬ ಸುಲಭವಾಗಿ, ತುಂಬ ಚೆನ್ನಾಗಾಗುತ್ತೆ. ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಿ ನೋಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಒಂದು ಸಪೋರ್ಟ್ ಕೊಡಿ. ನೀವು ಮಾಡೋ ಲೈಕು ಸಪೋರ್ಟಿಂದ ನಾನು ಮುಂದೆ ಒಳ್ಳೆ ವೀಡಿಯೋಯಿಂದ ಬರ್ತೀನಿ. ನಾನು ನಿಮ್ಮ ರಿಕೇಶ್. Thank you, ಧನ್ಯವಾದಗಳು, ಬಾಯ್.